ಬೆಳ್ಳಂಬೆಳಗ್ಗೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಮೊದಲನೇ ಟೆಸ್ಟ್ ಪಂದ್ಯ ಚೆನ್ನೈಯಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಈ ಪಂದ್ಯ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. WTC ಫೈನಲ್ಗೋಸ್ಕರ ಟೀಮ್ ಇಂಡಿಯಾ ಎಲ್ಲ ಹಂತದ ಪ್ರಯತ್ನಗಳನ್ನು ಕೂಡ ಇವತ್ತಿನಿಂದ ಮತ್ತೊಮ್ಮೆ ಸ್ಟಾರ್ಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಇವತ್ತಿನ ಪಂದ್ಯಕ್ಕೆ ಟೀಮ್ ಇಂಡಿಯಾದ ಫೈನಲ್ ಪ್ಲೇಯಿಂಗ್ 11 ಏನಾಗಿರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕಳೆದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಸೀರೀಸಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ ಇವತ್ತಿನ ಈ ಸ್ಕ್ವಾಡಿಗೆ ಬಹಳಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸೀನಿಯರ್ ಪ್ಲೇಯರ್ಸ್ಗಳು ಮಿಸ್ ಆಗಿದ್ದರು ಆ ಸೀರೀಸಲ್ಲಿ. ಆದರೆ ಈ ಸೀನಿಯರ್ ಪ್ಲೇಯರ್ಸ್ಗಳು ಈ ಸೀರೀಸ್ಗೆ ಬಂದಿದ್ದಾರೆ. ಎಕ್ಸಾಂಪಲ್ KL Rahul ಇರಲಿಲ್ಲ, ವಿರಾಟ್ ಕೊಹ್ಲಿ ಇರಲಿಲ್ಲ, ಅದೇ ರೀತಿ ರಿಷಬ್ ಪಂತ್ ಇರಲಿಲ್ಲ, ಮತ್ತು ಹಲವಾರು ಜನ ಪ್ಲೇಯರ್ಸ್ಗಳು ಕೂಡ ಇರಲಿಲ್ಲ. ಈ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ಈಗ ಹಲವಾರು ಬದಲಾವಣೆಗಳನ್ನು ಮಾಡಲೇಬೇಕಾಗುತ್ತೆ. ಯಾಕಂದರೆ ಲಾಸ್ಟ್ ಸೀರೀಸ್ ಧ್ರುವ ಜುರೆಲ್ ಸಖತ್ತಾಗಿ ಆಡಿದರು, ಸರ್ಫರಾಜ್ ಖಾನ್ ಸಖತ್ತಾಗಿ ಆಡಿದರು. ಆದರೂ ಕೂಡ ಅವ್ರನ್ನ ಇವತ್ತಿನ ಪಂದ್ಯಕ್ಕೆ ಆ್ಯಡ್ ಮಾಡೋದು ಡೌಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಕೊಡೋದ್ರೆ ಮೊದಲನೇದಾಗಿ ರೋಹಿತ್ ಶರ್ಮಾ ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ. ಅದರಂತ ಎರಡು ನಂಬರ್ 3ಯಲ್ಲಿ ಆಡೋದು ಬಂದುಬಿಟ್ಟು ಶುಭ್ಮನ್ ಗಿಲ್ ಅವರು ಆಡ್ತಾರೆ. ಅದಾದ ನಂತರ ವಿರಾಟ್ ಕೊಹ್ಲಿ ಅವರು ಆಡ್ತಾರೆ. ಅದಾದ ನಂತರ ರಿಷಬ್ ಪಂತು, ಅದಾದ ನಂತರ KL Rahul ಅವರು ಇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ವಿಕೆಟ್ ಕೀಪಿಂಗ್ ಯಾರು ಬೇಕಾದರೂ ಕೂಡ ಮಾಡ್ಬೋದು. ವಿಕೆಟ್ KL Rahul ಕೂಡ ಮಾಡ್ಬೋದು, ರಿಷಬ್ ಪಂತ್ ಕೂಡ ಮಾಡ್ಬೋದು. ಅದಾದ ನಂತರ ನೋಡೋದಾದರೆ ಆಲ್ರೌಂಡರ್ಸ್ ಕೋಟ ರವಿಚಂದ್ರನ್ ಅಶ್ವಿನ್ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ಆದರೆ ಕುಲ್ದೀಪ್ ಯಾದವ್ ಇದರಲ್ಲಿ. ಇಲ್ಲಿ ಅಕ್ಷರ್ ಪಟೇಲ್ ಅಥವಾ ಕುಲ್ದೀಪ್ ಯಾದವ್ ಈ ಇಬ್ಬರಲ್ಲೊಬ್ಬರು ಆಡೋಕ್ಕಷ್ಟೇ ಸಾಧ್ಯ ಆಗುತ್ತೆ. ಮೂರು ಜನ ಸ್ಪಿನ್ನರ್ಸ್ಗಳನ್ನು ಆಡಿಸ್ತಾರೆ, ಇಬ್ಬರು ಸೀಮರ್ಸ್ನ ಆಡಿಸ್ತಾರೆ. ಇಬ್ಬರು ಸೀಮರ್ಸ್ ಕಡೆ ನೋಡಿದ್ರೆ ಇಲ್ಲಿ ಮೇನ್ ಪಿಲ್ಲರ್ ಆಗಿ ನಿಂತಿರೋದು ಜಸ್ಪ್ರೀತ್ ಬುಮ್ರಾ. ವರ್ಲ್ಡ್ ಯಾವ ಪಿಚ್ಚಿಗೆ ಕರ್ಕೊಂಡ್ರು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ. ಇವರ ಜೊತೆಗೆ ನಮ್ಮ ಮೊಹಮ್ಮದ್ ಸಿರಾಜ್ ಇತ್ತೀಚೆಗೆ ಸಖತ್ತಾಗಿ ಮಾಡ್ತಾರೆ ಟೆಸ್ಟ್ ಕ್ರಿಕೆಟಲ್ಲಿ, ಅವ್ರನ್ನೂ ಕೂಡ ಆ್ಯಡ್ ಮಾಡ್ತಾರೆ. ಇಲ್ಲಿ ಮಿಕ್ಕಿದವ್ರಿಗೆ ಯಾರಿಗೂ ಚಾನ್ಸ್ ಸಿಗೋದು ಡೌಟು ಅಂತ ಹೇಳ್ಬೋದು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11ಲ್ಲಿ. ನಿಮಗೇನಿಸುತ್ತೆ ಈ ತಂಡದ ಪ್ಲೇಯಿಂಗ್ 11 ಬಗ್ಗೆ ಕಮೆಂಟ್ ಮಾಡಿ. ಇಷ್ಟು. ಬಾಯ್.